ನಾನು ನೀನಾಗೋದಕ್ಕೆ ಸಾಧ್ಯವೇ ಇಲ್ಲ.
ನೀವು ನಾನಾಗಬಹುದು.
ಹಾಗೆ
ಈಗ ಹೆಣ್ಣೆ ಆಗ್ಬೇಕು ಅಂತಿಲ್ಲ, ಒಂದು ಹೆಣ್ಣು ವೇಷ ಮಾಡುವುದಪ್ಪ,
ಸುಮ್ಮನಿರೇ, ಇಷ್ಟು ವರ್ಷ ಆದ್ಮೇಲೆ ಆವೇಶ ಒಳ್ಳೇದಲ್ಲ ಅದು.
ಒಂದು ವಿಶೇಷ ಆಕರ್ಷಣೆಗೆ ಒಂದು ಮಾಡಿ ಬಿಡು
ಅಯ್ಯಪ್ಪ, ಮನ ನೋಯಿಸುವ ಸ್ತ್ರೀವೇಷ ಆದೀತೆ ಬಿಟ್ಟರೆ ಮನ ಮೋಹಿಸುವ ಸ್ತ್ರೀವೇಷ ಆಗುವುದಿಲ್ಲ.
ಅಲ್ಲ, ಯಾವ್ದಾದ್ರು ಇಟ್ಲೆ ನಮ್ದೊಂದು ಕಾರ್ಯಕ್ರಮ
ಬೇಡ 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 ಬೇಡ,
ಅಲ್ವಾ?
ನೀವು ಅದಕ್ಕೆ ಒಂದು ಊರೆಲ್ಲ ತಿರುಗೋದು ಬೇಡ.
ಅದಲ್ಲ, ಏನು ಹೆಣ್ಣು ವೇಷದ ಮೇಲೆ ಅಷ್ಟು ಆಚಾರ ಯಾಕೆ ನಿಮಗೆ?
ನನ್ನಿಂದ ಆಗುವುದಿಲ್ವೇ ಅದು?
ನಾ ಮಾಡಿಸಿಬಿಡ್ತೇನೆ.
ಈ ವಯಸ್ಸಿನಲ್ಲಿ ಸ್ವಲ್ಪ ಪ್ರಾಯದಲ್ಲಾದರೂ ಹೇಳಿದರೆ ಆ ಕತೆ ಬೇರೆ ಇತ್ತು.
ಈಗ ನೀವು ಮಾಡಿದ್ರೆ ಎಂಥದಾಗ್ಬೋದು?
ಹಾಂ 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 ಹಾಂ, ನೀನು ಮತ್ತೊಬ್ಳು ಹೇಳ್ಬೇಡ, ನೀನು ಅಕ್ಕ ಅಂತ ಹೇಳು.
ನಿಮ್ಮ ಮತ್ತೊಬ್ಳಿದ್ದಾಳ ಅವಳು, ಅಕ್ಕನೇ ಅದೇ ಹಿಡಂಬಿ, ಅವಳು ಕಂಡಂಗೆ ಆಗ್ಬೋದು, ಹಿಂಬದಿ ಕಂಡ್ರೆ ಹಾಗೆ ಆಗ್ಬೋದು.
ಹಾಂ, ಹಿಡಂಬಿ ಹಿಡಂಬಿ ಅಂದ್ರೆ ಕೀಚಕ್ ಮುಂದೆ ಬದಿ ನೋಡುವುದೇ ಇಲ್ಲ ಅಂತ.
ಹಾಗಲ್ಲ, ನಾ ಹಾಗಲ್ಲ ಹೇಳಿದ್ದು, ಹೌದಲ್ಲ.
ಅದೇ. ಹಾಂ ಹಾಂ ಹಾಂ,
ಅಂದ್ರೆ ಅವ ಮುಖ ನೋಡುದಿಲ್ಲ, ಅವನಿಗೆ ಹೆಣ್ಣಾದ್ರೆ ಸಾಕಾಗ್ತದೆ.
ಓ ಹಾಂ ಹಾಂ ಹಾಂ, ಹೌದಾ?
ಹೇಗೂ ಬಂದಳು ದ್ರೌಪದಿ ಅಂತ ಅವನಿಗೆ. ನಾ ಹೆಣ್ಣು ವೇಷ ಮಾಡಿಬಿಡ್ತೇನೆ ನಿಮ್ಗೆ. ಹೌದಪ್ಪ,
ಮಾಡಿದ್ರೆ ಸ್ವಲ್ಪ ಪ್ರಯತ್ನ ಮಾಡ್ಬೋದಾನೆ ಈಗಲೂ.
ಹಣ ಆಗುವಷ್ಟಾಗಿದೆ, ಇನ್ನು ತಡ ಮಾಡುದಿಲ್ಲ.
ಹಾಂ,
ಈಗ ನೀವು ಎರಡು ಕೈ ಮೇಲ್ ಮಾಡಿ, ಸೀರೆ ಉಡ್ಬೇಕಲ್ಲ.
ಅಂತಂಗೆ ಸೀರೆ ಉಡುವಾಗ ಎರಡು ಕೈ ಯಾಕೆ ಮೇಲೆ ಮಾಡಬೇಕು? ಸೀರೆ ಸೊಂಟಕ್ಕಲ್ಲಿ ಉಡುದು, ಕೈ ಉಡಿಸ್ತೀಯ?
ಹೌದು, ಈ ನಾವೇ ಉಟ್ಕೊಳ್ಳುವುದಾದ್ರೆ ಕೈ ಮೇಲ್ ಮಾಡುದು ಬೇಡ, ಈ ಬೇರೆ ಉಡ್ಸ್ಕೊಳ್ಳೋದಾದ್ರೆ ಎರಡು ಕೈ ಮೇಲ್ ಮಾಡುದೇ.
ಹಾಂ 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 ಹಾಂ,
ಹೌದು ಹಾಗೆ. ಈಗ
ಕೈ ಸೋತ್ ಬಂದೋಯ್ತೆ ಬ್ಯಾಗ್. ಎಷ್ಟೊತ್ತು ಕೈ ಮಾಡ್ಕೊಂಡು?
ಆಯ್ತು, ಕೆಳಗೆ ಬಿಡಿ.
ಹಾಂ
ಅಯ್ಯಪ್ಪ,
ಹಾಂ
ಆಯ್ತು, ಸೀರೆ ಆಯ್ತು. ಈಗ ನಿಮ್ಗೆ ಕುಪ್ಪಸ ಯಾವತ್ತು ತರುವುದು ಈಗ?
ಹಾಂ, ತಡೆ, ಮೊದಲು ಸೀರೆ ಉಡ್ಸೆ ನೀನು ತಡೆ.
ಅಲ್ಲ, ಸೀರೆ ಒಂದು ಸಾಕಾಗುದಿಲ್ಲ ನಿಮಗೆ.
ಹಾಂ, ಏನು ತೊಂದರೆ ಇಲ್ಲ ನಮಗದು ವೇಷ ಹೇಗಾದ್ರೂ ಅಡ್ಡಿಲ್ಲ.
ಅದು ಈಗ 4, 5, 6 ಸೀರೆ ಕೂಡಿಸಿದ್ದೇವೆ ನಾವು. ಇದು ನಿಮ್ಮ ಉಳ್ದೇ. ಹೌದಾ?
ಅಯ್ಯೋ ಅಯ್ಯೋ, ಮೊದಲೇ ಸೀರೆ ಬಿಗಿಯುವುದು ಬೇಡ.
ಈಗ ಸುತ್ತಿರಿಗೆ,
ನೀನು ಅದ್ರ ಮೇಲೆ ಹಾರು ಕುಳಿತುಕೊಳ್ತೀಯ ಅಂತ ನೋಡಿದೆ.
ಈಗ ಸುತ್ತಿರಿಗೆ, ತಿರುಗಿ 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 ತಿರುಗಿ.
ಹಾಂ ಹಾಂ, ತಿರುಗುದಾ? ಹಾ ಹಾ ಹಾ, ನೀನು ಆ ದಿವಸ ದುಶಾಸನ ಮಾಡೋದು ನೋಡಿದ್ದಿ.
ನೀವು ತಿರುಗು. ನಂಗೊಂದು ಹಠ ಇತ್ತು, ನಂಗೊಂದು ಹಠ ಇತ್ತು, ನಿಮ್ಗೆ ಗೊತ್ತಾಗ್ಬೇಕು. ನೀವು ತಿರುಗುದು ಬೇಡ, ನಾನೇ ತಿರುಗಿ ಬಿಡ್ತೆ.
ಹಾಂ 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 ಹಾಂ,
ಇದು ನಿಮಗೆ ಕುಪ್ಪಸ ಬೇಡ, ನಿಮಗೆ ಕುಪ್ಪಸ ಬೇಡ, ಸೆರಗ್ ಹಾಕಿ.
ಅಲ್ಲ, ಅದು ಸಾಧಾರಣ ಹಾಗೆ ಉಂಟು ಅದು.
ಈಗ
ಅಯ್ಯೋ ಸಾಕೆ.
ಎಂತದ್ದು?
ನಾ ಹೊಟ್ಟೆ ಆಗ್ನಿಂದ ಹೀಗೆ ಮಾಡ್ಕೊಂಡಿದ್ದೆ, ನೀನು ಸೀರೆ ಒಳಗೆ ಸಿಕ್ಕಿಸ್ತೀಯ ಅಂತ. ಏನು ಮಾಡ್ರು ಮುಗಿಯುವುದೇ ಇಲ್ಲ ನಿನ್ನದು. ನಾನು ಹೊಟ್ಟೆ.
ಎಷ್ಟೊತ್ತಾದ್ರೂ ಮುಗಿಯುದು.
ಹೌದು,
ನಿಮಗೆ ಗಂಡಸರಿಗೆ ಹೆಂಗಸರ ಅವಸ್ಥೆ ಏನು ಅಂತ ಗೊತ್ತಾಗ್ಬೇಕು. ಎಲ್ಲ ಗಂಡಸರು ಒಂದೊಂದು ಹೆಣ್ಣು ವೇಷ ಮಾಡಬೇಕು. ಏನು ತಯಾರು ಹಾಕೊಂಡು ಅಂಗಳದಲ್ಲಿ ನಿಂತ್ಕೊಂಡು ಹೌದಾ ಇನ್ನು ತಯಾರಾಗ್ಲಿಲ್ವೇನಾ? ಹಾ, ಇವ್ರಿಗೆ ಗೊತ್ತೇ ಆಗುದಿಲ್ಲ ಅವ್ರ ಕಷ್ಟ ಎಂಥದ್ದು ಅಂತ. ಅದು ಕಷ್ಟ ಏನು ಅಂತ ಗೊತ್ತಾಗ್ಬೇಕಿದ್ರೆ ಒಂದೊಂದು ಹೆಣ್ಣು ವೇಷ ಮಾಡ್ಬೇಕು ಎಲ್ಲ ಗಂಡಸರು.
ಎಲ್ಲರೂ ಹೆಣ್ಣು ಮಾಡಿದ್ರೆ ನಿಮ್ಮ ಹೆಂಗಸರನ್ನು ಕೇಳುವವರೇ ಇಲ್ಲ.
ಅದೆಲ್ಲ ವೇಷವೇ ಆಗ್ತದೆ. ಆದ್ರೆ ಒಂದು ಹಾಯ್, ಈ ಮೀಸೆ ಒಂದು ತೆಗಿಬೇಕಲ್ಲ ನೀವು.
ಹಾ, ಯಾರು ನಿನ್ನ ವೇಷಕ್ಕೆ ಬೆಂಕಿ ಬಿತ್ತು.
ಮೊದಲೇ ಹೊತ್ತಾಗಿದೆ, ಮತ್ತೆ ಸೀರೆ ಉಡ್ಸ್ಲಿಕ್ಕೆ ಆಗುದಿಲ್ಲ. ಹೌದು, ಅದು ಮೀಸೆ ಮೇಲೆ ಅಷ್ಟೆಲ್ಲ ಏನು ನಿಮ್ಗೆ ವ್ಯಾಮೋಹ?
ನಮ್ಮದು ಒಂದೊಂದು ಮೀಸೇನೇ ವಿಶೇಷ. ಹಾ, ನಾವು ಮೀಸೆ ಯಾವತ್ತು ತೆಗೆದ್ರೂ ಮೀಸೆ ತೆಗೆಯುವುದಿಲ್ಲ.
ಯಾಕೆ ತೆಗುದಿಲ್ಲ?
ನಮಗೆ ಮೀಸೆ ಮೇಲೆ ಅಷ್ಟು ಅಭಿಮಾನ.
ಹಾಗಿದ್ರೆ ಒಂದು ಕೆಲಸ ಮಾಡುವ, ಈ ಮೀಸೆ ಕಾಣದ ಹಾಗೆ ಹೀಗೆ ಹಿಡ್ಕೊಂಡು ಬಿಡಿ.
ಹ್ಞೂ ಹ್ಞೂ ಹಾಂ ಹೋ ಹಾಂ ಹಾಂ, ನಾನು ಭಾಳ ಜನ ಹೆಣ್ಮಕ್ಳು ಹೀಗೆ ಮಾಡ್ಕೊಳೋದು ನೋಡಿದ್ದೇನೆ.
ಇದು ನಾಚಿಕೆಯ ಸಂಕೇತವೂ ಆಯ್ತು, ಮೀಸೆ ಕಾಣದಿದ್ದಾಗೂ ಆಯ್ತು.
ಹಾಂ,
ಅದು ಮೀಸೆ ಕಾಣದಿದ್ದಾಗೆ ಅಂತ ಅಲ್ಲ, ಅದು ನಾಚಿಕೆ.
ಓ ಸರಿ ಸರಿ ಸರಿ.
ಹಾ ನೋಡಿ, ತಲೆ ಬೈ ತಲೆ ತೆಗಿಲಿಕ್ಕೆ ಎಂಥದ್ದು ಇಲ್ಲ.
ಹಾಂ, ಬೈತಲೆ ನಿಮ್ಮ ಮೇಲೆ ಸೆರಗು ಹಾಕಿ ಆಯ್ತಲ್ಲ.
ಹೌದು, ಹುಂಡಿ ಇಟ್ಟಿದ್ದೇನೆ. ಹೌದಾ?
ಹೌದು, ಅದೇ.
ಕುಂಕುಮ ಇಟ್ಟಿದ್ದೇನೆ. ಆಯ್ತು, ಈಗ ವೇಷ ಒಂದು ರೀತಿಯಲ್ಲಿ ಹೆಣ್ಣು ವೇಷ ಆಯ್ತು.
ಹಾಂ, ಸರಿ ಆಯ್ತು, ಆಯ್ತಲ್ಲ.
ಹೌದೌದು. ಹೊಯ್,
ಅಪ್ಪ ಶಕುನ ಮಾಡಬೇಡ್ವೆ.
ಎಂತ ಹೆಂಗಸರ ಅಪಶಕನ ಅಲ್ಲ ಮುಂದೆ ಬಂದೆ ನೀ ಎಂತ ನಡುದಾಗ ಹೆಜ್ಜೆ ಇಟ್ಟರೆ 10 ವರ್ಷ ಮುಳ್ಳುಪ್ಲಿಕ್ಕಿಲ್ಲ ಅಲ್ಲಿ.
ಹೌದು, ನೀನು ತಡೀರಿ ಅಂತ ಮತ್ತೆ ಹಾಗೆ ಅಲ್ವಾ?
ಆನ
ಅದು ಪ್ರದರ್ಶನಕ್ಕಾದ ವೇಷ ಆದ್ರೆ ಮಾತ್ರ ಹಾಗೆಲ್ಲ ಇರಬೇಕು. ಇದು ರಾತ್ರಿ ಹೊತ್ತು ಯಾಕೆ ಹೋದ್ರು ಯಾರು ನೋಡೋದಿಲ್ಲ.
ಆದ್ರೂ ಒಂದು ಹೋಗಲು ನೀವಿದ್ದಾವಾಗ ಕೀಚಕ ಬರ್ತಾನೆ, ಸೈರಂಧ್ರಿ ಅಂತ ನಿಮ್ಮನ್ನು ಕರೀತಾನೆ.
ಹಾಂ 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 ಹಾಂ
ಏನ್ ಹೇಳ್ತೀರಿ? ಹಾ
ನಾನೇ ಸೈರೇಂದ್ರಿ.
ಹಾ ಎಂತ ಹೇಳುದ್ರೊಳಗೆ ಅವ ಕೆಲವು ದೂರ ಹೋಗಿರ್ತಾನೆ.
ಹ್ಞೂ ಹಾ ಹಾ
ಸ್ವಲ್ಪ ಹೆಣ್ಣಿನ ಹೌದು ಶರೀರ ಶಾರೀರ ಅದೆಲ್ಲ ಹೇಳುವುದೊತ್ತಿಗೆ ಕೀಚಕ ನಿನ್ನನ್ನು ಕಂಡು ನಾನು ಮೋಹಿತನಾಗಿ.
ಹಾ ಹಾ ಯಾವ ನನಗೆ ಆ ಸ್ವರ ಬರುವುದೇ ಇಲ್ಲ.
ಹೌದಾ?
ಬಂದರೆ ಇಷ್ಟೊತ್ತಿಗೆ ನಾನು ಕೆಲವು ಹೆಣ್ಣು ವೇಷ ಮಾಡ್ತಿದ್ದೆ.
ಆಗ್ಲಿ ಅಂತೆ, ಆದಷ್ಟು ಬೇಗ ಕೀಚಕ ವಧೆಯಾಗಿ ಸ್ವಲ್ಪ ಅದು ಸ್ವಲ್ಪ ಮೂಗಲು ಬಿಟ್ರೆ ಆಯ್ತಪ್ಪ ಸ್ವರ.
ಅಲ್ಲಿ ನಂಗೆ ಹೇಗೆ ಹೇಳ್ಕೊಡೆ. ಓಹೋ, ಈ ಹೆಣ್ಣು ವೇಷಧಾರಿಗಳೆಲ್ಲ ಮುಗಿದಲ್ಲೇ ಬಿಡುದ?
ಹಾ ಹೌದು, ಹೆಣ್ಣು ಶರೀರಗಳ ಮೂಗಲು ಬಿಟ್ಟು ಜ ಜ ಜ ಜ ಅಂತ ಹೌದು, ಸೀರ್ ಬಾಯಿ ಅವರು.
ಹಾಂ, ಮತ್ತೆ ಹೇಗೆ?
ಕೀಚಕ,
ಕೀಚಕ,
ಹಾ ನಿನ್ನನ್ನು ನಾನು ನೋಡಿ ಸೋತಿದ್ದೇನೆ,
ನಿನ್ನನ್ನು ನಾನು ನೋಡಿ ಸೋತಿದ್ದೇನೆ.
ಬಾ.
ಬಾ ಬಾ ಬಾ.
ಇಷ್ಟು ಹೇಳಿದ್ರೆ ಸಾಕು, ಅವನು ಬಂದೇ ಬರ್ತಾನೆ, ಮತ್ತೆ ತಡ ಮಾಡುವುದಿಲ್ಲ.
ಹಾಂ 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 ಹಾಂ
ಹೌದು, ಆಯ್ತಾ? ನಡಿಗೆ ಸರಿ ಆಯ್ತು, ಸ್ವರ ಆಯ್ತು, ರೂಪವಂತೂ ಹಿಂದಿನಿಂದ ನೋಡಿದ್ರೆ ಹಾಗೆ.
ಹಾಂ ಹಾಂ ಹಾಂ,
ಹಾಗಾಗಿ ಆದಷ್ಟು ಬೇಗ ಕೀಚಕ ವಧೆ ಆಯ್ತು ಅನ್ನುವಂತಹ ಸುದ್ದಿ ಕೇಳುವುದಕ್ಕೆ ಕಾತರನಾಗಿರ್ತೇನೆ.
ಸರಿ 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 ಸರಿ.
ಹೋಗಿ ಬರ್ಬೇಕು.
ಮುಂದನೆಯದು.